ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಕುಪಿತಾ ಹಿ ಫಣಚ್ಛಾಯಾ ಸಮೀಕೃತ್ಯ ಪರಂ ಸುಖಂ ಸೇವಂತೆ ಯತ್ಪದಂ ಧೀರಾಃ ತಂ ಭಜೆ ವಲ್ಲಭಂ ಶ್ರಿಯಃ. ಮಹಾವ್ಯಾಕರಣಾಂಬೋಧಿಮಂಥಮಾನಸಮಂದರಂ ಕವಯಂತಂ ರಾಮಕೀರ್ತ್ಯಾ ಹನುಮಂತಮುಪಾಸ್ಮಹೇ. ಯಸ್ಯ ವಾಕ್ಕಾಮಧೇನುರ್ನಃ ಕಾಮಿತಾರ್ಥಾನ್ ಪ್ರಯಚ್ಛತಿ ಸೇವೇತಂ ಜಯಯೋಗೀಂದ್ರಂ ಕಾಮಬಾಣಚ್ಛಿದಂ ಸದಾ. ದುರ್ವಾದಿಧ್ವಾಂತರವಜೇ ವೈಷ್ಣವೇಂದೀವರೇಂದವೇ ಶ್ರೀರಾಘವೇಂದ್ರ ಗುರವೇ ನಮೋತ್ಯಂತದಯಾಲವೇ. ಸತ್ಯಕಾಮಾರ್ಣವೋದ್ಭೂತಃ ಶ್ರೀಮತ್ಸತ್ಯೇಷ್ಟಸದ್ಗುರುಃ ಸತಾಂ ಚಿಂತಾಮಣಿರಿವ ಚಿಂತಿತಾರ್ಥಪ್ರದೋ ಭುವಿ. ಸತ್ಯಾಭಿಜ್ಞಕರಾಬ್ಜೋತ್ಥಾನ್ ಪಂಚಾಶದ್ವರ್ಷಪೂಜಕಾನ್ ಸತ್ಯಪ್ರಮೋದತೀರ್ಥಾರ್ಯಾನ್ ನೌಮಿ ನ್ಯಾಯಸುಧಾರತಾನ್. ಪೃಥ್ವೀಮಂಡಲಮಧ್ಯಸ್ಥಾಃ ಪೂರ್ಣಬೋಧಮತಾನುಗಾಃ ವೈಷ್ಣವಾಃ ವಿಷ್ಣುಹೃದಯಾಃ ತಾನ್ ನಮಸ್ಸೇ ಗುರೂನ್ ಮಮ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಮಗೆ ಬೇಡಿದ ಇಷ್ಟಗಳನ್ನು ನೀಡುವವರು ಗುರುಗಳು. ಆ ಹೆಸರನ್ನು ಸಾರ್ಥಕವನ್ನು ಮಾಡಿಕೊಂಡವರೇ ಸತ್ಯೇಷ್ಟತೀರ್ಥ ಶ್ರೀಪಾದಂಗಳವರು. ಹಾಗಾದರೆ ಬರೀ ಅವರು ಇಷ್ಟಪ್ರದರಲ್ಲ, ಸತ್ಯೇಷ್ಟರು. ಅಂದರೆ ಸತ್ಯನಾಮಕನಾದ ಪರಮಾತ್ಮನಲ್ಲಿ ಅಥವಾ ಸತ್ಯನಾಮಕನಾದ ಪರಮಾತ್ಮನನ್ನು ಯಾರು ಇಷ್ಟಪಡ್ತಾರೋ ಅವರಿಗೆ ಇವರು ಇಷ್ಟವನ್ನು ನೀಡುತ್ತಾರೆ ಅಂತ ಅರ್ಥ. ಅಂತಹ ಸತ್ಯೇಷ್ಟತೀರ್ಥ ಶ್ರೀಪಾದಂಗಳವರ ಆರಾಧನಾ ಮಹೋತ್ಸವ. ಅವರ ಆರಾಧನೆಯು ಭಾದ್ರಪದ ಮಾಸದ ಶುಕ್ಲಪಕ್ಷದ ಏಕಾದಶಿಯೆಂದು ಬರುವಂತಹದ್ದು. ಆದರೆ ಅವರು ಇದ್ದಂತಹ ಕಾಲವೂ ಕೂಡ ಅತ್ಯಲ್ಪವಾದದ್ದು.
11 ತಿಂಗಳುಗಳ ಕಾಲ ಮಾತ್ರವೇ ಅವರು ಇದ್ದರು ಅನ್ನೋದನ್ನು ಹೇಳುತ್ತಾರೆ. ಕೆಲವೊಂದು ಕಡೆ 8 ತಿಂಗಳು ಇದ್ದರು ಅನ್ನುವಂತಹ ಮಾತನ್ನು ಕೇಳ್ತೇವೆ. ಹಾಗಾದರೆ ಇದ್ದಂತಹ ಆಶ್ರಮವನ್ನು ಸ್ವೀಕಾರವನ್ನು ಮಾಡಿ 8 ತಿಂಗಳೋ ಅಥವಾ 11 ತಿಂಗಳೋ, ಅಷ್ಟು ತಿಂಗಳುಗಳಲ್ಲಿಯೇನೇ ವಿಶೇಷವಾದಂತಹ ಸೇವೆಯನ್ನು ಮಾಡಿದವರು ಸತ್ಯೇಷ್ಟತೀರ್ಥ ಶ್ರೀಪಾದಂಗಳವರು. ಅವರ ಪೂರ್ವ ವೃತ್ತಾಂತವನ್ನು ಹೇಳಬೇಕು ಅಂತಾದರೆ, ಧಾರವಾಡ ಜಿಲ್ಲೆಯ ಹತ್ತಿಮತ್ತೂರು ಅನ್ನುವಂತಹ ಚಿಕ್ಕದಾದ ಪುಟ್ಟದಾದ ಗ್ರಾಮ ಅದು. ಹತ್ತಿಮತ್ತೂರು ಅನ್ನೋದು ಆಗಿನ ಕಾಲದಲ್ಲಿ ಪಂಡಿತರ ಊರು ಅಂತಲೇ ಅದು ಪ್ರಸಿದ್ಧವಾಗಿ ಇದ್ದಂತಹದ್ದು. ಅಂತಹ ಪ್ರಸಿದ್ಧವಾಗಿ ಇದ್ದಂತಹ ಹತ್ತಿಮತ್ತೂರಿನಲ್ಲಿ ವಿದ್ವಾಂಸರಾದಂತಹ ನರಸಿಂಹಾಚಾರ್ಯರು ಅಂತ ಅಲ್ಲಿ ಪ್ರಖ್ಯಾತ ವಿದ್ವಾಂಸರು. ಆ ವಿದ್ವಾಂಸರು ಆಗಿನ ಗುರುಗಳಾದಂತಹ ಸತ್ಯಕಾಮತೀರ್ಥರು ಅಂತ. ಆ ಕಾಲದಲ್ಲಿ ನರಸಿಂಹಾಚಾರ್ಯರು ಇದ್ದ ಕಾಲದಲ್ಲಿ ಗುರುಗಳಾಗಿ ಇದ್ದವರು uttaradi matha ಪರಂಪರೆಯ ಸತ್ಯಕಾಮತೀರ್ಥ ಶ್ರೀಪಾದಂಗಳವರು. ಏನು ಮಹಾಜ್ಞಾನಿಗಳು ಸತ್ಯಕಾಮತೀರ್ಥ ಶ್ರೀಪಾದಂಗಳವರು. ಮೈಸೂರು ರಾಜ ಅವರನ್ನು ಕರೆದುಕೊಂಡು ಬಂದು ಸಂಸ್ಥಾನದ ಪ್ರತಿಮೆಯ ಪೂಜೆಯನ್ನು ಮೈಸೂರಿನ ಅರಮನೆಯಲ್ಲಿ ಮಾಡಿಸಬೇಕು ಅಂತಾದರೆ ಎಂತಹ ಒಂದು ಪರಾಕ್ರಮ, ಒಂದು ಶಕ್ತಿ ಆ ಜ್ಞಾನಿಗಳಲ್ಲಿ ಗುರುಗಳಲ್ಲಿ ಇತ್ತು ಅಂತನ್ನೋದನ್ನು ನಾವು ಇಲ್ಲಿ ಮನವರಿಕೆಯನ್ನು ಮಾಡಿಕೊಳ್ಳಬಹುದು. ಇಂತಹ ಸತ್ಯಕಾಮತೀರ್ಥ ಶ್ರೀಪಾದಂಗಳವರು ವಿಶೇಷವಾಗಿ ಪಾಠದಲ್ಲಿ ರತರಾಗಿ ಇದ್ದವರು, ಪ್ರವಚನದಲ್ಲಿ ರತರಾಗಿ ಇದ್ದವರು. ವಿಶೇಷ ಇದನ್ನು ಒಮ್ಮೆ ಸತ್ಯಕಾಮತೀರ್ಥರು ಅಧ್ಯಯನ ಅಧ್ಯಾಪನಾದಿಗಳನ್ನು ಮಾಡಿಸಬೇಕಾದರೆ ಆತಕೂರಿನಲ್ಲಿ, ಆತಕೂರು ಅಂದರೆ ಕೃಷ್ಣಾ ತೀರದಲ್ಲಿ ಇದ್ದಂತಹ ಆತಕೂರಿನಲ್ಲಿ ಪಾಠ ಪ್ರವಚನದಲ್ಲಿ ಆಸಕ್ತರಾಗಿ ಇರ್ತಾರೆ. ಆಗ ಪ್ರತಿನಿತ್ಯವೂ ಕೂಡ ನರಸಿಂಹಾಚಾರ್ಯರು ಪಾಠಕ್ಕೆ ಬರಬೇಕು. ಅವರಲ್ಲಿ ಇದ್ದಂತಹ ಪಾಂಡಿತ್ಯ, ಅವರಲ್ಲಿ ಇದ್ದಂತಹ ಗುರುಭಕ್ತಿ, ಇದನ್ನು ಕಂಡಂತಹ ಸತ್ಯಕಾಮತೀರ್ಥ ಶ್ರೀಪಾದಂಗಳವರು ತಾವು ಏನನ್ನ ಮಾಡುತ್ತಾರೆ ಅಂದರೆ, ಇವರೇ ನಮಗೆ ಉತ್ತರಾಧಿಕಾರಿಗಳಾದರೆ ನಾವು ಸಂತೋಷ ಪಡ್ತೇವೆ ಅಂತ ಹೇಳಿ ಆ ನರಸಿಂಹಾಚಾರ್ಯರನ್ನು ಕರೆದು ಅವರಿಗೆ ಆಶ್ರಮವನ್ನು ನೀಡುತ್ತಾರೆ.
ನೋಡಿ, ಗುರುಗಳ ಹೆಸರೂ ಅದೇ, ಶಿಷ್ಯರ ಹೆಸರೂ ಕೂಡ ಅದೇ. ಸತ್ಯಕಾಮ ಅಂದರೆ ಕಾಮನೆ, ಯಾವುದು ಸತ್ಯವಾದ ಕಾಮನೆಗಳು, ಇಷ್ಟಗಳು ಯಾವುದಿರ್ತಾವೋ ಅವುಗಳನ್ನು ಪೂರೈಸುವುದರಲ್ಲಿ ಮಹಾಜ್ಞಾನಿಗಳು ಸತ್ಯಕಾಮತೀರ್ಥ ಶ್ರೀಪಾದಂಗಳವರು. ಅವರ ಚರಿತ್ರೆಯಲ್ಲಿ ಏನೇ ಹೇಳುತ್ತಾರೆ ಸತ್ಯಕಾಮತೀರ್ಥ ಶ್ರೀಪಾದಂಗಳವರ ಚರಿತ್ರೆಯಲ್ಲಿ, ಒಮ್ಮೆ ಅಲ್ಲಿ ಇದ್ದಂತಹ ಒಂದು ಮನೆಯಲ್ಲಿ ಸಂತಾನದ ಸಮಸ್ಯೆ ಇದ್ದಾಗಲೂ ಕೂಡ ಸಂತಾನವನ್ನು ನೀಡಿ ಅವರಿಗೆ ಅನುಗ್ರಹವನ್ನು ಮಾಡಿದ್ದಾರೆ. ಅನುಗ್ರಹ ಮಂತ್ರಾಕ್ಷತೆಯಿಂದ ಅವರ ಮನೆಯಲ್ಲಿ ಸಂತಾನವಾಯಿತು ಅಂತ ಕೇಳುತ್ತೇವೆ. ಈಗಲೂ ಕೂಡ ಸತ್ಯಕಾಮತೀರ್ಥ ಶ್ರೀಪಾದಂಗಳವರ ಸನ್ನಿಧಾನಕ್ಕೆ ಹೋದಾಗ, ಸಂತಾನದ ಅಪೇಕ್ಷೆ ಉಳ್ಳಂಥವರು ಹೋದಾಗ ಅಲ್ಲಿ ವಿಶೇಷವಾದಂತಹ ಸೇವೆಯನ್ನು ಮಾಡಿದರೆ ಅಲ್ಲಿ ಆ ಸತ್ಯಕಾಮ ತೀರ್ಥರು ಸಂತಾನವನ್ನೂ ನೀಡುತ್ತಾರೆ ಎನ್ನುವಂತಹ ಒಂದು ವಿಶೇಷವಾದಂತಹ ಪ್ರತೀತಿ ಇದೆ. ಅಂತಹ ಸತ್ಯಕಾಮ ತೀರ್ಥ ಶ್ರೀಪಾದಂಗಳವರು 8 ವರ್ಷ ಪೀಠವನ್ನು ಆಳಿದಂತಹ ಮಹಾನುಭಾವರು. ಇವರು ಸತ್ಯಸಂತುಷ್ಟ ತೀರ್ಥ ಶ್ರೀಪಾದಂಗಳವರ, ಸತ್ಯಪರಾಯಣ ತೀರ್ಥ ಶ್ರೀಪಾದಂಗಳವರ ಶಿಷ್ಯರು, ಸತ್ಯಸಂತುಷ್ಟ ತೀರ್ಥ ಶ್ರೀಪಾದಂಗಳವರ ಪ್ರಶಿಷ್ಯರು ಆದಂತಹ ಸತ್ಯಕಾಮತೀರ್ಥ ಶ್ರೀಪಾದಂಗಳವರು ಕೊನೆಗಾಲದಲ್ಲಿ ಆತಕೂರಿನಲ್ಲಿಯೇನೆ ಇದ್ದು ನಿತ್ಯ ನಿರಂತರದಲ್ಲಿ ಶಾಸ್ತ್ರ ಪಾಠ ಪ್ರವಚನಗಳನ್ನು ಮಾಡುತ್ತಾ ನರಸಿಂಹಾಚಾರ್ಯರಿಗೆ ಆಶ್ರಮವನ್ನು ನೀಡಿ satyesthateertharu ಅಂತ ನಾಮಕರಣವನ್ನು ಮಾಡಿ ತಾವು ಪರಂಧಾಮಕ್ಕೆ ತೆರಳುತ್ತಾರೆ. ಆ ಪರಂಧಾಮಕ್ಕೆ ತೆರಳಿದ್ದು ಕೂಡ ಆತಕೂರಿನಲ್ಲಿ ಏನೇ. ಈಗಲೂ ಕೂಡ ಆತಕೂರಿನಲ್ಲಿ ಅವರ ವೃಂದಾವನವನ್ನು ನಾವು ನೋಡಬಹುದು. ಇಂತಹ ಸತ್ಯಕಾಮತೀರ್ಥರ ನಂತರದಲ್ಲಿ ಬಂದವರೇ ಸತ್ಯೇಷ್ಟತೀರ್ಥ ಶ್ರೀಪಾದಂಗಳವರು. ನಿಜವಾಗಲೂ ಅವರಿಗೆ ಎಷ್ಟು ಬಡತನ ಇತ್ತು ಅಂತ ದಾಸರೇ ಹೇಳ್ತಾರಲ್ಲ, ವಿಜಯದಾಸರು ಹೇಳಬೇಕಾದ್ರೆ ಒಂದು ಮಾತನ್ನು ಹೇಳುತ್ತಾರೆ. ಬಡತನವು ಬರಲದೆ ಭಗವದ್ ಭಜನೆ ಯೋಗ. ಬಡತನ ಬಂದಾಗ ನಾವು ದೇವರನ್ನು ನಿಂದನೆಯನ್ನು ಮಾಡೋದಲ್ಲ, ಇದು ಭಗವಂತನ ಭಜನೆಯನ್ನು ಮಾಡುವಂತಹ ಒಳ್ಳೆ ಯೋಗ ಅನ್ನೋದನ್ನು ತಿಳಿಸಿ ಹೇಳಬೇಕು ಅನ್ನೋದಕ್ಕಾಗಿ ಅದನ್ನು ತಾವು ಮನವರಿಕೆಯನ್ನು ಮಾಡಿಕೊಂಡವರು ಅಂತ ಯಾರಾದರೂ ಇದ್ದರೆ ನರಸಿಂಹಾಚಾರ್ಯರು, ಹತ್ತಿಮತ್ತೂರು ನರಸಿಂಹಾಚಾರ್ಯರು ಅಂತ. ಆ ಹತ್ತಿಮತ್ತೂರು ನರಸಿಂಹಾಚಾರ್ಯರ ಪೂರ್ವಾಶ್ರಮದಲ್ಲಿ ಎಷ್ಟು ಬಡತನ, ಎಷ್ಟು ಬಡತನ ಅಂತಂದರೆ ಹೇಳಲು ಅಸಾಧ್ಯವಾದಷ್ಟು ಬಡತನ. ಆದರೂ ಎಲ್ಲೋ ಒಂದು ಕಡೆ ಕೆಲಸವನ್ನು ಮಾಡಬೇಕು, ಕೂಡಿಟ್ಟ ಹಣವನ್ನು ಅಲ್ಪ ಸ್ವಲ್ಪ ಕೂಡಿ ಇಡಬೇಕು. ಕೂಡಿಟ್ಟು ಇಟ್ಟು ಇಟ್ಟು ಅಷ್ಟೊತ್ತಿಗೆ ಇನ್ನೇನು ಸುಖವಾಗಿ ಇರಬಹುದು ಅಂತ ಅನ್ಕೊಳ್ಳೋ ಅಷ್ಟರಲ್ಲಿ ಏನೇ ಬಡತನವೂ ಇತ್ತು. ಅಷ್ಟರಲ್ಲಿ ಏನೇ ಸತ್ಯಕಾಮತೀರ್ಥ ಶ್ರೀಪಾದಂಗಳವರೆಗೆ ಅವರ ಆಶ್ರಮವನ್ನು ನೀಡುತ್ತಾರೆ. ನೋಡ್ರಿ, ಆ ಸತ್ಯೇಷ್ಟತೀರ್ಥ ಶ್ರೀಪಾದಂಗಳವರಲ್ಲಿ ಇದ್ದಂತಹ ಒಂದು ಮಠದ ದೀಕ್ಷೆ, ಗುರುಗಳಲ್ಲಿ ಇದ್ದಂತಹ ಅವರಲ್ಲಿ ನಿಷ್ಠೆ ಅದು ಎಷ್ಟು ಅಂತಂದರೆ, ನಾನು ಹಣ ಸಂಪಾದನೆಯನ್ನು ಪೂರ್ವಾಶ್ರಮದಲ್ಲಿ ನಾನು ಏನಾದರೂ ಮಾಡಿದ್ದು ಕೂಡಿಟ್ಟಿದ್ದೆ ಆದರೆ ಅದು ನನಗಾಗಿ ಯಾವತ್ತಿಗೂ ಬೇಡ. ಹಾಗಾದರೆ ಏನು ಮಾಡಬೇಕು? ಅದನ್ನು ಏನೂ ಇಲ್ಲ, ದೇವರಿಗಾಗಿ ಒಂದು ಬಂಗಾರದ ಬಟ್ಟಲನ್ನು ನಾನು ಮಾಡಿಸಿಕೊಡ್ತೇನೆ ಅಂಥೇಳಿ ಆ ಬಂಗಾರದ ಬಟ್ಟಲಿನ ಮೇಲೆ ತಮ್ಮ ತಾಯಿಯ ಹೆಸರನ್ನು ಈಗಲೂ ಕೂಡ uttaradi matha ದಲ್ಲಿ ಹೋದಾಗ ಶ್ರೀಪಾದಂಗಳವರು ಒಂದು ಬಂಗಾರದ ಬಟ್ಟಲನ್ನು ಮುಂದೆ ಇಟ್ಕೊಂಡಿರ್ತಾರೆ. ತಮ್ಮ ಮುಂದೆ ಇಟ್ಟು ತುಳಸಿ ಅರ್ಚನೆ, ಪಾಯಸದ ನೈವೇದ್ಯ, ಹೀಗೆ ನೈವೇದ್ಯವನ್ನು ಮಾಡೋದಕ್ಕೂ ತುಳಸಿ ಅರ್ಚನೆಯನ್ನು ಮಾಡೋದಕ್ಕೂ ಕೂಡ ಈಗೂ ಆ ಒಂದು ಬಂಗಾರದ ಬಟ್ಟಲನ್ನು ಇಟ್ಟುಕೊಂಡಿರ್ತಾರೆ. ಹಾಗಾದರೆ ಬಡತನ ಬಂದಾಗ ಏನಾದರೂ ಒಬ್ಬರಿಗೆ 10 ರೂಪಾಯಿ ಸಿಕ್ಕರೆ, ಅತ್ಯಂತ ಬಡತನದಲ್ಲಿ ಇದ್ದಾಗ ಏನಾದರೂ ಒಂದು 10 ರೂಪಾಯಿಯೋ 20 ರೂಪಾಯಿ ಸಿಕ್ಕರೆ ನಾವೇನು ಮಾಡ್ತೇವ್ರಿ? ಮೊದಲಿಗೆ ಹೋಗಿ ಅದನ್ನು ಏನಾದರೂ ಒಂದು ತಿಂದು ಮಜಾ ಮಾಡಿ ಬರುವಂಥದ್ದು. ಆದರೆ ತಾವು ಸನ್ಯಾಸವನ್ನು ತೆಗೆದುಕೊಂಡ ನಂತರದಲ್ಲಿ ತಾವು ಏನು ಬೇಕಾ ಸುಖಾನುಭವಗಳನ್ನು ಅನುಭವಿಸಬಹುದಾಗಿತ್ತು. ಆದರೆ ಯಾವುದನ್ನು ಅಪೇಕ್ಷೆಯನ್ನು ಪಡದೆ ದೇವರಿಗಾಗಿ ನಾನು ಮಾಡ್ತೇನೆ ಅಂತ ಹೇಳಿ ಒಂದು ಬಂಗಾರದ ಬಟ್ಟಲನ್ನು ನೀಡಿ ಆ ಗುರುಗಳ ಅಂತರ್ಯಾಮಿಯಾದಂತಹ ಶ್ರೀರಾಮಚಂದ್ರ ದೇವರ ಪರಮಾನುಗ್ರಹಕ್ಕೆ ಪಾತ್ರರಾದವರು ಸತ್ಯೇಷ್ಟತೀರ್ಥ ಶ್ರೀಪಾದಂಗಳವರು. ಆ ಕಾಲದಲ್ಲಿ ಒಂದು ನಿಯಮವನ್ನು ಹೇಳುತ್ತಾರೆ. ಆ ಕಾಲದಲ್ಲಿ ಬಹಳ ಸ್ಥಿತಿಗತಿಗಳು, ರಾಜಕಾರಣದ ಸ್ಥಿತಿಗತಿಗಳು ಆ ಕಡೆ ಈ ಕಡೆ ಆಗುವಂತೆ ಇದ್ದಂತಹ ಪ್ರಸಂಗ. ಹಿಂದಿನ ಕಾಲದಲ್ಲಿ ಕಷ್ಟ ಇತ್ತು ರಾಜಕಾರಣಿಗಳದ್ದು. ಅಂತಹ ಪ್ರಸಂಗದಲ್ಲಿ ಅವರು ಎಲ್ಲಿಯೂ ಕೂಡ ಸಂಚಾರವನ್ನೇ ಮಾಡಲಿಲ್ಲ ಅಂತ. ಅವರು ಇದ್ದದ್ದು ಆತಕೂರಿನಲ್ಲಿ ಏನೇ ಇದ್ದರು ಅಂತ ಹೇಳುತ್ತಾರೆ. ಆ ಇದ್ದಂತಹ 8 ತಿಂಗಳಲ್ಲಿ ಏನೇ ವಿಶೇಷವಾದಂತಹ ಸಾಧನೆಯನ್ನು ಮಾಡಿದಂತಹ ಮಹಾನುಭಾವರು ಈ ಯಾವ ಆರಾಧ್ಯ ಗುರುಗಳಾದಂತಹ ಸತ್ಯೇಷ್ಟತೀರ್ಥ ಶ್ರೀಪಾದಗಳವರು.
ಇಂತಹ ಸತ್ಯೇಷ್ಟತೀರ್ಥ ಶ್ರೀಪಾದಂಗಳವರು ಮುಂದೆ ವಿಶೇಷವಾಗಿ ಭಾದ್ರಪದ ಮಾಸದ ಶುಕ್ಲಪಕ್ಷದ ಏಕಾದಶಿಯ ದಿನದಂದು ಗುರುಗಳ ಅಂತರ್ಯಾಮಿಯಾದಂತಹ ಮುಖ್ಯಪ್ರಾಣದೇವರ ಅಂತರ್ಯಾಮಿಯಾದಂತಹ ಭಗವಂತನ ನಾಮಸ್ಮರಣೆಯನ್ನು ಮಾಡ್ತಾ ತಾವು ಕಾಲವನ್ನು ಕಳೆಯುತ್ತಾರೆ. ಏಕಾದಶಿಯಂದು ದೇಹತ್ಯಾಗವನ್ನು ಮಾಡೋದು ಅಂದರೆ ಎಂತಹ ಪುಣ್ಯ. ಅಂತಹ ದಿವಸದಂದು ವಿಶೇಷವಾಗಿ ಭಗವಂತರ ಸ್ಮರಣೆಯನ್ನು ಮಾಡ್ತಾ ಭಗವಂತನ ಒಂದು ಅನುಗ್ರಹವನ್ನು ಪಡೆದು ಮುಂದೆ ಅವರು ಆ ಬೃಂದಾವನದಲ್ಲಿ ಏನೇ ಇದ್ದು ಬಂದಂತಹ ಎಲ್ಲ ಭಗವದ್ಭಕ್ತರಿಗೂ ವಿಶೇಷವಾಗಿ ಅನುಗ್ರಹವನ್ನು ಮಾಡ್ತಾ ಇರುವಂತಹ ಗುರುಗಳು ಅವರು ಸತ್ಯೇಷ್ಟತೀರ್ಥ ಶ್ರೀಪಾದಂಗಳವರು. ಇವರು ಮುಂದೆ Satyaparakrama theertharu ಅಂತ, ಅವರ ಹೆಸರು ಶ್ರೀನಿವಾಸಾಚಾರ್ಯರು ವಾಯಿಕರ್ ಅಂತ, ವಾಯಿಕರ್ ಶ್ರೀನಿವಾಸಾಚಾರ್ಯರು ಅಂತ ಅವರನ್ನು ಕರೀತಾರೆ. ಅಂತಹ ವಾಯಿಕರ ಶ್ರೀನಿವಾಸಾಚಾರ್ಯರಿಗೆ ಆಶ್ರಮವನ್ನು ನೀಡಿ Satyaparakrama theertharu ಅಂತ ನಾಮಕರಣೆಯನ್ನು ಮಾಡ್ತಾರೆ. ಸತ್ಯಪರಾಕ್ರಮ ತೀರ್ಥರ ಒಂದು ಅದ್ಭುತವಾದ ಚರಿತ್ರೆ ಏನು ಅಂತಂದರೆ, ತಿರುಪತಿಯಲ್ಲಿ ಈಗಿನ ಪದ್ಮಾವತಿಯರ ಸನ್ನಿಧಾನವಿರುವಂತಹ ತಿರುಚಾನೂರನ್ನು ನಾವು ನೋಡ್ತೇವಲ್ಲ, ಆ ತಿರುಚಾನೂರಿನಲ್ಲಿಯೇನೆ ಅಲ್ಲಿ ಮಧ್ವ ಸಿದ್ಧಾಂತ ವನ್ನಾಹಿನಿ ಸಭಾ ಅಂತ ಹೇಳಿ ಅವರೇ ಸ್ಥಾಪನೆಯನ್ನು ಮಾಡಿಸಿ, ಅಂದರೆ ಸುಬ್ರಾಯರು ಅಂತ ಇರ್ತಾರೆ, ಅವರ ಮೂಲಕವಾಗಿ ಮಾಡಿಸಿ ಆ ಒಂದು ಸಂಸ್ಥೆ ಮಧ್ವ ಸಿದ್ಧಾಂತ ವನ್ನಾಹಿನಿ ಸಭೆಯನ್ನು ಮುಂದೆ ವರೆಸಿಕೊಂಡು ಹೋಗಬೇಕು ಅಂತ ಹೇಳಿ ಆದೇಶವನ್ನು ನೀಡಿದವರೇ ಈ ಯಾವ Satyaparakrama ತೀರ್ಥ ಶ್ರೀಪಾದಂಗಳವರು. ಇಂತಹ ಶಿಷ್ಯರನ್ನು ಪಡೆದಂಥವರು ಸತ್ಯೇಷ್ಟತೀರ್ಥ ಶ್ರೀಪಾದಂಗಳವರು. ಈಗಲೂ ಕೂಡ ಪ್ರತಿ ಡಿಸೆಂಬರ್ನಲ್ಲಿ, ಸಾಧ್ಯವಾದಷ್ಟು ಡಿಸೆಂಬರ್ನಲ್ಲಿ ಏನೇ ಅವರ ಒಂದು ಮಧ್ವ ಸಿದ್ಧಾಂತ ವನ್ನಾಹಿನಿ ಸಭೆ ಅನ್ನೋದು ಈಗಲೂ ಕೂಡ ನಡೀತಾ ಇದೆ ಅಂತಂದರೆ, ನೂರಾರು ವರ್ಷಗಳ ಹಿಂದೆ ಆದಂತಹ ಜ್ಞಾನಿಗಳು ಸ್ಥಾಪನೆಯನ್ನು ಮಾಡಿದ್ದರ ಪ್ರಯೋಜನ ಇಂದಿಗೂ ನಾವು ಪಡೆದುಕೊಳ್ತಾ ಇದ್ದೇವೆ, ಜ್ಞಾನವನ್ನು ಸಂಪಾದನೆಯನ್ನು ಪಡೀತಾ ಇದ್ದೇವೆ ಅಂದರೆ Satyaparakrama theertharu ಎಷ್ಟು ಜ್ಞಾನಿಗಳು, ಎಂತಹ ಮಹಾ ತಪಸ್ವಿಗಳು ಅನ್ನೋದು ಇದರಿಂದಲೇ ಗೊತ್ತಾಗತ್ತೆ. ಹಾಗಾದರೆ ಅಂತಹ ದಿವ್ಯವಾದಂತಹ ಆ ಸತ್ಯಪರಾಕ್ರಮ ತೀರ್ಥರನ್ನು ನೀಡಿದಂತಹ ಮಹಾನುಭಾವರು ಈ ಯಾವ ಸತ್ಯೇಷ್ಟತೀರ್ಥ ಶ್ರೀಪಾದಂಗಳವರು. ಇಂತಹ ಗುರುಗಳ ಸ್ಮರಣೆ ಅಪಾರವಾದದ್ದು. ಹೇಳುವುದಕ್ಕೆ ನಾನು ಸಣ್ಣವನು, ಆದರೂ ಕೂಡ ತಿಳಿದಷ್ಟು ಹೇಳುವ ಪ್ರಯತ್ನವನ್ನು ಮಾಡಿದ್ದೇನೆ. ಇಂತಹ ದೊಡ್ಡದಾದ ಜ್ಞಾನ ಕಾರ್ಯವನ್ನು ಮಾಡ್ತಾ ಇರುವಂತಹ ಯೂಟ್ಯೂಬ್ ಮುಖಾಂತರವಾಗಿ ಎಲ್ಲ ಕಡೆಯಲ್ಲಿಯೂ ಧರ್ಮದ ಜಾಗೃತಿಯನ್ನು ಮಾಡ್ತಾ ಇರುವಂತಹ ಯಾವ jnaanavaahini ಯ ಪರಿವಾರದವರಿಗೆ ಎಲ್ಲರಿಗೂ ಕೂಡ ಸತ್ಯೇಷ್ಟತೀರ್ಥ ಶ್ರೀಪಾದಂಗಳವರ ಅಂತರ್ಯಾಮಿ ಸಮಸ್ತ ಗುರುಗಳು, ವಾಯುದೇವರು, ಭಗವಂತ ಅವರ ಪರಿವಾರದವರ ಮೇಲೆ ವಿಶೇಷವಾದ ಅನುಗ್ರಹವನ್ನು ಮಾಡಲಿ ಅಂತ ಪ್ರಾರ್ಥನೆಯನ್ನು ಮಾಡ್ತಾ ಹರಯೇ ನಮಃ. ಶ್ರೀಕೃಷ್ಣಾರ್ಪಣಮಸ್ತು.